ನನ್ನ ಎಲ್ಲ ಪ್ರೀತಿಯ ವೀಕ್ಷಕರಿಗೂ ಸಖಿ ಹೋಮ್ ಕಿಚನ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಾಗ ನಾವು ಉತ್ತರ ಕರ್ನಾಟಕದ ಕಡೆ ಮಾಡುವಂಥ ಬದ್ನಿಕಾಯಿ ಬೆತ್ತ ಹೆಂಗೆ ಮಾಡ್ತಾರಂತ ನೋಡ್ಕೊಂಬರೋಣ. ಫಸ್ಟ್ ಇಲ್ಲಿ ನಾನು ಬದ್ನಿಕಾಯಿ, ಉಳ್ಳಾಗಡ್ಡಿ, ಟೊಮೆಟೊ, ಸ್ವಲ್ಪ ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ ತೊಗೊಂಡೀನಿ. ಈಗ ಎಣ್ಣೆ ತೊಗೊಂಡು ಈಗ ಏನು ಬದ್ನಿಕಾಯಿ ತೊಗೊಂಡೇವಲ್ಲ ಅದ್ರ ಸುತ್ತಲ ಅಷ್ಟು ಎಣ್ಣೆ ಸವರಿ ಇಡೋನು. ನೀವು ಇಲ್ಲಿ ಬೇಕಾದ್ರೆ ನಾರ್ಮಲ್ ಬದ್ನಿಕಾಯಿನೂ ಯೂಸ್ ಮಾಡ್ಕೋಬೋದು. ನಾನಿಲ್ಲೇ ಏನು ಬಿಳೆ ಬದ್ನಿಕಾಯಿ ಬಂದಿರ್ತಾವಲ್ಲ ಅವನ್ನ ತೊಗೊಂಡಿದ್ದೆ. ತೊಗೊಂಡು ಕೆಲಸ ಅದಕ್ಕೆ ಸುತ್ತಲ ಎಣ್ಣೆ ಹಚ್ಕೊಂಡು ಈಗ ನಾನು ಇವನ್ನ ಅಷ್ಟು ಸುಟ್ಕೊಳಕ್ಕೆ ಇಟ್ಕೊಂಡೀನಿ. ನಾನು ಫಸ್ಟ್ ಇಲ್ಲೇ ಸ್ವಲ್ಪ 3 ಉಳ್ಳಾಗಡ್ಡಿ ಮತ್ತು ಬದ್ನಿಕಾಯಿನ ಸುಟ್ಕೊಳಕ್ಕೆ ಇಟ್ಕೊಂಡೀನಿ. ನೀವು ಬೇಕಂದ್ರೆ ಇವನ್ನ ಒಲೆ ಒಳಗೂ ಸುಟ್ಕೋಬೋದು, ಆದ್ರೆ ನಾನಿಲ್ಲೇ ಗ್ಯಾಸ್ ಮ್ಯಾಗ ಸುಟ್ಕೊಳಕತ್ತೀನಿ. ನೀವು ಬೇಕಂದ್ರೆ ಒಲೆ ಮ್ಯಾಗ ಸುಟ್ಕೋಬೋದು. ಈಗ ಇವನ್ನಷ್ಟು ಕರೆಕ್ಟಾಗಿ ಅಷ್ಟು ಬೆಂದಿರ್ಬೇಕು, ಆ ಥರ ಇವನ್ನ ಸುಟ್ಕೋಬೇಕು. ಇಲ್ಲಿ ಒಣಕ ಉಳ್ಳಾಗಡ್ಡಿ ಅಷ್ಟು ಬೆಂದೈತಿ. ಈಗ ಇವನ್ನ ತಕ್ಕೋತೀನಿ ನಾನು. ಮತ್ತು ಬದ್ನಿಕಾಯಿ ಅಷ್ಟು ಯಾವ ಕಡೆ ಸುಟ್ಟಿರಂಗಿಲ್ಲಲ್ಲ ಆ ಕಡೆ ಸುಡಾಕೆ ಇಟ್ಕೊಳ್ಳೋಣ. ಇಲ್ಲೇ ನಾನು ಉಳ್ಳಾಗಡ್ಡಿ ಅಷ್ಟು ಸುಟ್ಟು ಮುಗ್ದಿತ್ತು. ಅದ್ರ ಸಂಬಂಧ ಟಮಾಟಿಗೆ ಎಣ್ಣೆ ಹಚ್ಕೊಂಡು ಕೆಲಸ ಇವನ್ನ ಈಗ ಸುಟ್ಕೊಳಕ್ಕೆ ಇಟ್ಕೊಳಕತ್ತೀನಿ. ಕರೆಕ್ಟಾಗಿ ಇವು ಟೊಮ್ಯಾಟೊ ಈಗ ಸುಡಾಕೆ ಇಟ್ಕೋಬೇಕಾದ್ರೆ ಸ್ವಲ್ಪ ಪ್ರಾಬ್ಲಮ್ ಜಾಸ್ತಿ ಆಕೈತಿ, ಉಳ್ಳು ಉಳ್ಳು ಬೀಳ್ತಿರ್ತಾವೆ. ಹುಷಾರಾಗ ಕರೆಕ್ಟಾಗಿ ಮಾಡ್ಕೋಬೇಕಾಕೈತಿ. ಇರ್ಲಿಕ್ಕಂದ್ರೆ ನೀವು ಒಂದೇಕ ಬದ್ನಿಕಾಯಿ ತೆಗೆದ ಕೆಲಸ ಅವನಷ್ಟು ಮಾಡ್ಕೋಬೋದು. ಇಲ್ಲಿ ನೋಡ್ಬೋದು ನೀವು ಬದ್ನಿಕಾಯಿ ಅಷ್ಟು ಸುಟ್ಟು ರೆಡಿ ಆಗೈತಿ. ಒಳಗೆ ಅಷ್ಟು ಜ್ಯೂಸಿ, ಹೊರಗೆ ಜ್ಯೂಸ್ ಅದ್ರದ್ದೇನು ರಸ ಇರ್ತೈತಲ್ಲ ಅಷ್ಟು ಹೊರಗೆ ಬರಾಕತೈತಿ. ಈಗ ಇವನಷ್ಟು ಕರೆಕ್ಟಾಗಿ ಅಷ್ಟು ಕಡೆ ಬೆಂದಾಗೈತಿ. ಅವ್ನು ತಕ್ಕೊಂಡು ಕೆಲಸ ಈಗ ನಾನು ಟೊಮೆಟೊ ಮತ್ತು ತೊಗೊಂಡಿದ್ದು ಬೆಳ್ಳುಳ್ಳಿ ಅಷ್ಟು ಸುಟ್ಕೊಳಕ್ಕೆ ಇಟ್ಕೊಳಕತ್ತೀನಿ. ಈ ಟೊಮೆಟೊ ನೀವು ಕರೆಕ್ಟಾಗಿ ಅಷ್ಟು ಸಿಪ್ಪಿ ತಾನಾಗಲೇ ಉಚ್ಚಬೇಕು, ಆ ಥರ ನೀವು ಇದನ್ನು ಸುಟ್ಕೋಬೇಕಾಕೈತಿ. ಮತ್ತು ಬೆಳ್ಳುಳ್ಳಿನೂ ಅಷ್ಟು ಕರೆಕ್ಟಾಗಿ ಅದ್ರಷ್ಟು ಹಸಿ ವಾಸನೆ ಹೋಗಿರ್ಬೇಕು, ಪೂರ್ತಿ ಸಾಫ್ಟಾಗಿರ್ಬೇಕು, ಆ ಥರ ನೀವು ಇದನ್ನು ಸುಟ್ಕೋಬೇಕಾಕೈತಿ. ಇಲ್ಲೇ ಬೆಳ್ಳುಳ್ಳಿ ಅಷ್ಟು ಸುಟ್ಟು ರೆಡಿ ಆಗ್ಯಾವ. ಈಗ ತಕ್ಕೊಂಡು ಟೊಮ್ಯಾಟೊನ ಇನ್ನೊಂದು ಸ್ವಲ್ಪ ಸುಟ್ಕೊಳ್ಳೋಣ. ಕರೆಕ್ಟಾಗಿ ಅವು ಅಷ್ಟು ಸುಟ್ಟಾವ ಅಂತ ಗೊತ್ತಾದ್ಮ್ಯಾಗ ಅವನು ತಕ್ಕೊಳ್ಳೋನು. ಇಲ್ಲಿ ನೋಡ್ಬೋದು ಅವು ಅಷ್ಟು ಅದ್ರೊಳಗಿನ ರಸ ಅಷ್ಟು ಹೊರಗೆ ಬರಾಕತ್ತಿತ್ತು. ಅದ್ರ ಸಂಬಂಧ ಅದನ್ನು ಆರಿಸ್ಕೊಂಡು ಕೆಲಸ ಈಗ ತೆಗೆದಿಟ್ಕೊಂಡೈತಿ. ಈಗ ಗ್ಯಾಸ್ ಮ್ಯಾಗ ಒಂದು ಬಾಣಲೆ ಇಟ್ಕೊಂಡು ಸ್ವಲ್ಪ ಎಣ್ಣೆ ಹಾಕಿ ಎಣ್ಣೆ ಕಾಯಿಸ್ಕೊಳ್ಳೋದಾದ್ಮ್ಯಾಗ ಈಗ ಇದಕ್ಕೆ ಸ್ವಲ್ಪ ಜೀರಿಗೆ ಹಾಕೊಳ್ಳೋನು. ಜೀರಿಗೆ ಅಷ್ಟು ಕರೆಕ್ಟಾಗಿ ಸಿಡಿದಾದ್ಮ್ಯಾಗ ಈಗ ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಹಾಕೊಳಕತ್ತೀನಿ. ನೀವು ಖಾರ ಎಷ್ಟು ತಿಂತೀರಿ ಅದ್ರ ತಕ್ಕಂಗೆ ಹಸಿಮೆಣ್ಸಿನ್ಕಾಯಿ ಹೆಚ್ಚು ಕಮ್ಮಿ ಮಾಡ್ಕೋಬೋದು. ಈಗ ಅಷ್ಟು ಇದ್ರದ್ದು ಹಸಿ ಅಂಶ ಅಷ್ಟು ಹೋಗ್ಬೇಕಿದೆ, ಆ ಥರ ನೀವು ಇದನ್ನು ಅಷ್ಟು ಎಣ್ಣೆಯಾಗ ಕರೆಕ್ಟಾಗಿ ಫ್ರೈ ಮಾಡ್ಕೋಬೇಕು. ಈಗ ಇವೆಲ್ಲ ಹುರ್ಕೊಂಡಾದ್ಮ್ಯಾಗ ಈಗ ಆಗಲೇ ಏನು ಸುಟ್ಟಿಟ್ಕೊಂಡಿದ್ವಲ್ಲ ಬದ್ನಿಕಾಯಿ ಆಗಲಿ, ಟೊಮೆಟೊ ಆಗಲಿ, ಉಳ್ಳಾಗಡ್ಡಿ ಆಗಲಿ, ಅದರಷ್ಟ್ರದ್ದು ಮ್ಯಾಗಿಂದ ಸಿಪ್ಪಿ ತಕ್ಕೊಳ್ಳೋನು. ಅಷ್ಟು ಕಪ್ಪು ಹೊಡೆದಿರ್ತೈತಲ್ಲ ಅದನ್ನಷ್ಟು ಕರೆಕ್ಟಾಗಿ ತಕ್ಕೋಬೇಕಾಕೈತಿ. ಸ್ವಲ್ಪ ಅಲ್ಲೆಲ್ಲ ಉಳಿದಿದ್ರೆ ನಡಿತೈತಿ, ಆದ್ರೆ ಅಷ್ಟು ತೆಗಿಯೋಕೆ ಟ್ರೈ ಮಾಡ್ಕೋಬೇಕು. ಎಲ್ಲಿಕಂದ್ರೆ ಏನಾಕೈತಿ, ನೀವು ಅದನ್ನು ಮ್ಯಾಶ್ ಮಾಡಿದಾಗ ಅಷ್ಟು ಕಪ್ಪು ಕಪ್ಪಾಗಿ ಕಾಣಿಸ್ತಿರ್ತೈತಿ. ಅದರ ಸಂಬಂಧ ಕರೆಕ್ಟಾಗಿ ಅಷ್ಟು ನೀವು ಬ್ಲ್ಯಾಕ್ ಅದು ಏನು ಉಳ್ದಿರಬಾರ್ದು, ಆ ಥರ ನೀವು ತಕ್ಕೋಬೇಕಾಕೈತಿ. ಇಲ್ಲಿ ನೋಡ್ಬೋದು ನೀವು ಟೊಮ್ಯಾಟೊ ಆಗಲಿ ಮತ್ತು ಬೆಳ್ಳುಳ್ಳಿ ಆಗಲಿ ಎಷ್ಟು ಸಾಫ್ಟಾಗಿ ಮುಟ್ಟಿದ್ಕೂಡ್ಲೆ ಅದರ ಸಿಪ್ಪೆ ಅಷ್ಟು ಹೊರಗೆ ಬರಾಕತ್ತಿದ್ವು. ಈಗ ಸ್ವಲ್ಪ ನಾನಿಲ್ಲಿ ಮ್ಯಾಶರ್ ತೊಗೊಂಡೀನಿ. ಮ್ಯಾಶರ್ ತೊಗೊಂಡು ಅದಕ್ಕೆ ಹಾಗೆಲ್ಲೇ ಹುರ್ಕೊಂಡಿದ್ದು ಜೀರಿಗೆ, ಮೆಣ್ಸಿನ್ಕಾಯಿ ಹಾಕ್ಕೊಂಡು, ಸುಟ್ಕೊಂಡಿದ್ದ ಉಳ್ಳಾಗಡ್ಡಿ ಅಷ್ಟು ಹಾಕ್ಕೊಂಡು ಒಮ್ಮೆ ಕರೆಕ್ಟಾಗಿ ಮ್ಯಾಶ್ ಮಾಡ್ಕೊತೀನಿ. ಈಗ ನಡು ನಡು ನಾನು ಮ್ಯಾಶ್ ಮಾಡ್ಕೊತಾ ಇರ್ತೀನಿ, ಯಾಕಂದ್ರೆ ಅಷ್ಟು ಒಮ್ಮಾಕ್ಲೆ ಹಾಕಿದ್ನಿ ಅಂದ್ರೆ ತುಂಬ್ದಂಗೆ ಆಕೈತಿ. ಅದ್ರ ಸಂಬಂಧ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಮ್ಯಾಶ್ ಮಾಡ್ಕೊತೀನಿ. ಸ್ವಲ್ಪ ಕೊತ್ತಂಬರಿ ಮತ್ತು ಈಗ ಟೊಮೆಟೊ ಹಾಕ್ಕೊಂಡು ಕೆಲಸ ಇನ್ನೊಮ್ಮೆ ಇದನ್ನು ಅಷ್ಟು ಕರೆಕ್ಟಾಗಿ ಮ್ಯಾಶ್ ಮಾಡ್ಕೊತೀನಿ ನಾನು. ನೀವು ಬೇಕಂದ್ರೆ ಇದನ್ನು ಮ್ಯಾಶರ್ಲಿ ಏನಾದರೂ ಮಾಡ್ಬೋದು, ಇರ್ಲಿಕ್ಕಂದ್ರೆ ಕಲ್ಲಾಗೂ ಅರಿಬೋದು, ಇರ್ಲಿಕ್ಕಂದ್ರೆ ನೀವು ಬೇಕಂದ್ರೆ ಮಿಕ್ಸಿಗೆ ಹಾಕಿನೂ ಇದು ಮಿಕ್ಸಿ ಮಾಡ್ಕೋಬೋದು. ಈಗ ಇದಕ್ಕೆ ಸ್ವಲ್ಪ ಉಪ್ಪು ಮತ್ತು ಬೆಳ್ಳುಳ್ಳಿ ಹಾಕ್ಕೊಂಡು ಇನ್ನೊಮ್ಮೆ ಮ್ಯಾಶ್ ಮಾಡ್ಕೊಂಡು ಈಗಾಗಲೇ ಏನು ಸುಟ್ಟಿಟ್ಕೊಂಡಿದ್ವಲ್ಲ ಅದನ್ನು ಅಷ್ಟು ಬದ್ನಿಕಾಯಿನೂ ಇದ್ರಾಗ ಹಾಕೊಳ್ಳೋಣ. ನೋಡ್ಬೋದು ನೀವು ಆರಾಮ್ ಎಷ್ಟು ಚಲೋ ಬೆಂದೈತಿ ಅಂತ, ಎಷ್ಟು ಜ್ಯೂಸಿ ಆಗೈತಿ ಅಂಥೇಳಿ. ಈಗ ಇದನ್ನು ಒಮ್ಮೆ ಕರೆಕ್ಟಾಗಿ ಮ್ಯಾಶ್ ಮಾಡ್ಕೊಂಬಿಡೋನು. ನೋಡ್ಬೋದು ನೀವು, ನಾನು ಆಗಿಲ್ಲ ಅದ್ರ ಸಂಬಂಧ ಅರ್ಧ ಅರ್ಧ ಮ್ಯಾಶ್ ಮಾಡ್ಕೊಂಡು ಸಾಮಾನು ಹಾಕೊಳಕತ್ತಿದ್ದೆ, ಏನೇನು ಸಾಮಗ್ರಿ ತೊಗೊಂಡಿದ್ದೆ. ಇಲ್ಲಿ ಕಂಡ ಈ ಥರ ಪೂರ್ತಿ ತುಂಬಿ ಕಾಸ ಅಷ್ಟು ಹೊರಗೆ ಹಾಕೈತದ. ಇಲ್ಲಿ ನೋಡ್ಬೋದು ಅಷ್ಟು ಮಾಡೇ ಇದು ಪೂರ್ತಿ ತುಂಬೈತಿ. ಈಗ ಇಲ್ಲಿ ನೋಡ್ಬೋದು ಎಷ್ಟು ಚಲೋ ಆಗೈತಿ ಅಂತೇಳಿ, ತಿನ್ನೋಕೆ ಅಷ್ಟು ಚಲೋ ಇರ್ತೈತಿ. ಇದನ್ನು ನೀವು ರೊಟ್ಟಿ ಜೊತೆ ಆಗಲಿ, ಚಪಾತಿ ಜೊತೆ ಆಗಲಿ ಅಥವಾ ಅನ್ನ ಜೊತೆನೂ ಹಾಕೊಂಡು ತಿನ್ಬೋದು. ಭಾಳ ಚಲೋ ಇರ್ತೈತಿ ರೀ ತಿನ್ನೋಕೆ ಟೇಸ್ಟ್. ಉಪ್ಪು ಖಾರ ಹುಳಿ ಅಷ್ಟು ಚಲೋ ಇರ್ತೈತಿ. ಬದ್ನಿಕಾಯಿ ಪಲ್ಯ ಆಗಲಿ ಬದ್ನಿಕಾಯಿ ಆಗಲಿ ತಿನ್ನಂಗಿಲ್ಲ ಅನ್ನೋರಿಗೆ ಬದ್ನಿಕಾಯಿ ಹಾಕಿ ಮಾಡೇವಿ ಅಂತ ಹೇಳಾರ್ದ ಇದನ್ನೊಮ್ಮೆ ಮಾಡಿಕೊಟ್ಟು ನೋಡಿರಿ, ಹೆಂಗೆ ತಿಂತಾರ ಅಂಥೇಳಿ ಇನ್ನೊಮ್ಮೆ ಮಾಡಿಕೊಡ್ರಿ ಅಂತ ಅವರ ಕೇಳ್ತಾರೆ, ಅಷ್ಟು ಚಲೋ ಇರ್ತೈತಿ.
ಮಕ್ಕಳ ಟಿಫಿನ್ ಬಾಕ್ಸಿಗೆ ಕಟ್ಟೋಕ್ಕಾಗಲಿ ಎಲ್ಲದಕ್ಕೂ ಚಲೋ ಇರ್ತೈತಿ ರೀ. ಮತ್ತು ಟೇಸ್ಟ್ನಾಗ ಯಾವುದೇ ಥರ ಕಾಂಪ್ರಮೈಸೇಷನ್ ಇರೋದಿಲ್ಲ, ಟೇಸ್ಟ್ ಮಾತ್ರ ಮಸ್ತ್ ಇರ್ತೈತೆ ರೀ ಇದ್ರದ್ದು. ಒಮ್ಮೆ ನೀವು ಮನ್ಯಾಗ ಈ ಥರ ಮಾಡಿ ಟ್ರೈ ಮಾಡಿ ನೋಡಿರಿ ಹೆಂಗಿರ್ತೈತಿ ಅಂತ, ಏನಂತಾರ ಅಂತ ನನಗೆ ವಾಪಸ್ ಕಮೆಂಟ್ ಮಾಡಿ ಹೇಳೋದು ಮರ್ಯಾಕೆ ಹೋಗಬೇಡ್ರಿ. ಭಾಳ ಚಲೋ ಇರ್ತೈತಿ, ಒಮ್ಮೆ ಟ್ರೈ ಮಾಡಿ ನೋಡಿರಿ. ಯಾವುದೇ ಕಾರಣಕ್ಕೂ ಇದನ್ನು ಮಿಸ್ ಮಾಡೋಕೆ ಹೋಗಬೇಡ್ರಿ. ಒಮ್ಮೆ ಮಾಡಿ ಟ್ರೈ ಮಾಡಿ ನೋಡಿರಿ. ಮಾಡ್ತಾರಾದ್ರೆ ಇದ್ರ ಟೇಸ್ಟ್ ಹೆಂಗಿರ್ತೈತಿ ಅಂತ ಗೊತ್ತೇ ಇರ್ತೈತಿ ಮೊದ್ಲು ಮಾಡ್ದವ್ರಿಗೆ. ಮಾಡಿಲ್ಲ ಅಂದ್ರೆ ನೀವು ಒಮ್ಮೆ ಟ್ರೈ ಮಾಡಿ ನೋಡಿರಿ, ಭಾಳ ಚಲೋ ಇರ್ತೈತಿ. ಇದಾಗಿತ್ತು ಇವತ್ತಿನ ನಮ್ಮ ವಿಡಿಯೋ. ನಿಮ್ಮ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊರಿ. Thanks for watching video.